ಈಗ ಓದ್ಬೇಕೋ ಬೇಡ, ನಿಲ್ಲಿಸ್ಬಿಡ್ಲ ಹಂಗೆ? ನಿಮ್ಗೆ ಕೇಳಕ್ಕೆ ಏನಾದ್ರು ಇವರಿಗೆ ಪಾಪ ಅಪತ್ಯ ಆದರೆ ನಿಲ್ಲಿಸ್ಬಿಡ್ತೀನಿ, ನನ್ಗೇನಿಲ್ಲ.
ನನಗೆ ಇಲ್ಲ, ನನಗೆ ನನಗೆ ನಿಜವಾಗ್ಲೂ ಕೂಡ ಒಂದ್ ನಿಮಿಷ ಅಲ್ಲ,
If you ನಿಮಗೆ ಇದನ್ನ ಸತ್ಯ ಹೇಳಿದ್ರೆ ಎಂಬರಾಸ್ ಆಗ್ತದೆ ನಿಮ್ಗೆ ಅಂತಂದ್ರೆ ಹೇಳೋದೇ ಬಿಟ್ಬಿಡ್ತೀನಿ ಹಾ, ಬೇಡ, ಯಾಕೆ ಸುಮ್ಮನೆ ಡಾಕ್ಟ್ರೆ?
ಇಲ್ಲ ಇಲ್ಲ ಏನ್ ಏನಿಲ್ಲ, ಎಂಬ್ರೇಸ್ ಏನಿಲ್ಲ, ಸತ್ಯ ಜನತೆ ಗೊತ್ತಿದೆ. ಅದೇನು ಏನು ಎಂಬ್ರೇಸ್ ಆಗೋ ಪ್ರಶ್ನೆ ಇಲ್ಲ. ನನಗೆ ನನಗೇನಂದ್ರೆ ನಿಮ್ಮನ್ನ ಬಹಳ ದಿವಸದಿಂದ ನೋಡ್ಕೊಂಡು ಬಂದಿದ್ದೀನಿ ಸಿದ್ದರಾಮಣ್ಣವರೇ, ನಿಮ್ ಬಹಳ ದಿವಸ ನೋಡ್ಕೊಂಡು ಬಂದಿದ್ದೀನಿ.
ಹಾ ಹಾ ಹಾ
ಈ ಕಡೆ ನಿಂತು ಮಾತಾಡಿದ್ ನೋಡಿದ್ದೀನಿ, ಆ ಕಡೆ ನಿಂತು ಉತ್ತರ ಕೊಡೋದು ನೋಡಿದ್ದೀನಿ.
ಹ್ಮ್
ಆದ್ರೆ ಎಂದೂ ಕೂಡ ನೀವು ಪತ್ರಿಕೆಯ ಸಹಾಯವನ್ನ ಪಡೆದು ನಿಮ್ ಡಿಫೆನ್ಸ್ ಮಾಡ್ಕೊಂಡಿದ್ ನೋಡಿರ್ಲಿಲ್ಲ. ಅಷ್ಟು ಅಸಹಾಯಕತೆ ಬಂತ ನಿಮ್ಗೆ? ಅಷ್ಟು ಅಸಹಾಯಕತೆ ಬಂತ? ನಿಮ್ಮ ನಿಮ್ಮ ಪರ್ಫಾರ್ಮೆನ್ಸು ನಿಜವಾಗ್ಲೂ ಇದ್ದಿದ್ರೆ ಅದನ್ನ ಹೇಳ್ತಿದ್ರಿ. ಪತ್ರಿಕೆಯಲ್ಲಿ ಏನು ಬಂದಿದೆ ಅನ್ನೋದನ್ನ ನೀವು ಸಹಾಯ ತಗೊಂಡು ಅಷ್ಟು ಅಸಹಾಯಕತೆ ಬಂತ? I have seen you for so many years, you never done this, you have never done this.
okay, ಬೇಡ, ಪತ್ರಿಕೆಯಲ್ಲಿ ಬರೆಯೋದೆಲ್ಲ ಸುಳ್ಳು ಅಂತ ಹೇಳ್ಬಿಡ್ರಿ. ಅದು ಯಾಕೆ ನೇರವಾಗಿ ಹೇಳ್ಬಿಡಿ, ಪತ್ರಿಕೆಯಲ್ಲಿ ಬರ್ದಿರೋದೆಲ್ಲ ಸುಳ್ಳು.
ಅಲ್ಲಲ್ಲ, ಪತ್ರಿಕೆ ಪತ್ರಿಕೆಯವರು ಪತ್ರಿಕೆ ನೋಡಿ, ಹಂಗಲ್ಲ, ಹೇಳ್ತೇನೆ ಕೇಳಿ, ಅಲ್ಲ ಹೇಳ್ತೇನೆ ಕೇಳಿ, ಪತ್ ಪತ್ ಒಂದ್ ನಿಮಿಷ ಒಂದ್ ನಿಮಿಷ
Don't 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 refer whatever whatever appeared in the newspaper ಅಂತ ಹೇಳ್ಬಿಡಿ. ಬೇಡ, ಅವರೆಲ್ಲ ಯಾಕೆ ಅವರೆಲ್ಲ ಪಾಪ ಯಾಕೆ ಇರ್ಬೇಕು, ಪತ್ರಿಕೆಗಳೆಲ್ಲ ಯಾಕೆ ನಡೆಸ್ಬೇಕು?
ನೋಡಿ, ಪ್ರಸ್ತಾವನೆ ಮಾಡ್ಲಿಕ್ಕೆ
ಒಂದ್ ನಿಮಿಷ. ಪತ್ರಿಕೆಯವರು ರಾಜ್ಯಪಾಲರ ಭಾಷಣ ರಿಪೋರ್ಟಿಂಗು ಮಾಡ್ತಾರೆ. ನಾವು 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 ಟೀಕೆ ಮಾಡಿದ್ದನ್ನು ಬರೀತಾರೆ, ನೀವು ಹೊಗಳಿದ್ದನ್ನು ಬರೀತಾರೆ.
ಆಯ್ತು
ಅವ್ರ ರಿಪೋರ್ಟಿಂಗ್ ಅವ್ರ ಕೆಲಸ ಅವ್ರು ಮಾಡ್ತಾರೆ. ಆದ್ರೆ ಆದ್ರೆ ನೀವು ಒಂಬತ್ತು ತಿಂಗಳು ಆಡಳಿತ ಮಾಡಿದಂತ ಸರ್ಕಾರದ ಮುಖ್ಯಸ್ಥರು, ನಿಮ್ಮ ಪರ್ಫಾರ್ಮೆನ್ಸ್ ಹೆಂಗಿತ್ತು, ಏನಾಯ್ತು, ಯಾಕೆ ನಾವು ಅಭಿವೃದ್ಧಿ ಮಾಡೋಕ್ಕಾಗ್ಲಿಲ್ಲ, ಯಾಕೆ ನಮ್ಮ ಸಂಪೂರ್ಣ ಹಣ ಉಪಯೋಗ ಮಾಡ್ಕೊಳಕ್ ಆಗ್ಲಿಲ್ಲ, ಬಜೆಟ್ ಪರ್ಫಾರ್ಮೆನ್ಸ್ ಯಾಕಾಗಿಲ್ಲ,
ಅದನ್ನೂ ಓದಿ ಅಂತ ಹೇಳಿದ್ದೀನಲ್ಲ. ಈಗ ಮಧ್ಯೆ ಮಧ್ಯೆ ಎದ್ದ ಹೇಳಿದ್ರಿ.
ಆಯ್ತು
ಆಗ ಬಸವರಾಜ ಬೊಮ್ಮಾಯಿ ಅವರೇ, ನಾನು ಈಲ್ಡ್ ಆಗಿಲ್ಲ,
ಈ ಇದ್ರ ಬಗ್ಗೆ ನೀವು ಸಮಜಾಯಿಸಿ ಕೊಟ್ರೆ ನಮ್ಗೆ ನಮ್ಗಲ್ಲ ನಿಮ್ ಶಾಸಕರಿಗೆ ಉತ್ತರಕ್ಕೆ ಸಿಗ್ತದೆ,
ಬೊಮ್ಮಾಯಿಯವರೇ,
ಈಲ್ಡ್ ಆಗಿಲ್ಲ,
ಯಾಕೆ ಅಭಿವೃದ್ಧಿಗೆ ಹಣ ಬಂದಿಲ್ಲ ಅಂತೇಳಿ.
ಬೊಮ್ಮಾಯಿಯವರಿಗೆ ಅವ್ರು ಬೀಲ್ಡ್ ಆಗ್ಲಿಲ್ಲಲ್ಲ, ಉತ್ತರ ಕೊಡ್ಲಿ. ಪ್ರತಿ ಸಲ ನಿಂತ್ರ ಆಗ್ತದಾ?
I am not yielded.
ಈಗ ನೋಡಿ, ಈಗ ಭಾಷಣ ಉತ್ತರ ಕೊಡೋದ್ರಲ್ಲಿ ಕೇಳ್ಬೇಕು, ಅದು ಬಿಟ್ಟು ಪ್ರತಿ ಸಲ ಎದ್ದು ನಿಂತು ಮಾತ್ರ ಆಗ್ತದಾ?
ನಾನು ಪದೇ ಪದೇ ಎದ್ರೆ ಈಲ್ಡ್ ಆಗಲ್ಲ, ಒಂದೊಂದ್ಸಾರಿ ಎದ್ರೆ ಕೂತ್ಕೋತೀನಿ, ಪದೇ ಪದೇ ಎದ್ರೆ ಈಲ್ಡ್ ಆಗಲ್ಲ. ಮಾನ್ಯ ಅಧ್ಯಕ್ಷರೇ, ಶಕ್ತಿ ಯೋಜನೆ ಶಕ್ತಿ ಯೋಜನೆ ನಾವು ಮೇ ಇಪ್ಪತ್ತನೇ ತಾರೀಕು ಅಧಿಕಾರಕ್ಕೆ ಬಂದು ಈ ರಾಜ್ಯದ ಎಲ್ಲ ಮಹಿಳೆಯರಿಗೆ ಎಲ್ಲ ಮಹಿಳೆಯರಿಗೆ ಸುಮಾರು ಏಳು ಕೋಟಿ ಮಹಿಳೆಯರಲ್ಲಿ ಮೂರುವರೆ ಏಳು ಕೋಟಿ ಜನಸಂಖ್ಯೆಯಲ್ಲಿ ಮೂರುವರೆ ಕೋಟಿಗೂ ಹೆಚ್ಚು ಮಹಿಳೆಯರಿದ್ದಾರೆ.
ಕೃಷ್ಣಪ್ಪ ಅವರೇ,
ಜೂನ್ ಹನ್ನೊಂದನೇ ತಾರೀಕು, ನಾವು ಮೇ ಇಪ್ಪತ್ತನೇ ತಾರೀಕಿಗೆ ಪ್ರಮಾಣವಚನ ಸ್ವೀಕಾರ ಮಾಡೋದು, ಜೂನ್ ಹನ್ನೊಂದನೇ ತಾರೀಕಿಗೆ ವಿಧಾನಸೌ ವಿಧಾನಸೌಧದ ಮುಂಭಾಗದಲ್ಲಿ, ಪೂರ್ವ ಭಾಗದಲ್ಲಿ ನಾವು ಇದಕ್ಕೆ ಚಾಲನೆಯನ್ನು ಕೊಟ್ಟ, ಶಕ್ತಿ ಯೋಜನೆಗೆ ಚಾಲನೆಯನ್ನು ಕೊಟ್ಟ. ಇವತ್ತಿನವರೆಗೆ ಮಾನ್ಯ ಅಧ್ಯಕ್ಷರೇ, ಒಂದು ದಿನಕ್ಕೆ ಅರವತ್ತು ಲಕ್ಷ ಮಹಿಳೆಯರು ಫ್ರೀಯಾಗಿ ಸರ್ಕಾರಿ ಬಸ್ಗಳಲ್ಲಿ ಓಡಾಡ್ತಾ ಇದ್ದಾರೆ.
ಸರ್ಕಾರಿ ಬಸ್ಸುಗಳಲ್ಲಿ ಓಡಾಡ್ತಾ ಇದ್ದಾರೆ. ಅವತ್ತಿನಿಂದ ಜೂನ್ ಹನ್ನೊಂದರಿಂದ ಇವತ್ತಿನವರೆಗೆ ನೂರ ಅರವತ್ತು ಕೋಟಿ ಮಹಿಳೆಯರು, ನೂರ ಅರವತ್ತು ಕೋಟಿ ಮಹಿಳೆಯರಿಗೂ ಹೆಚ್ಚು ಮಹಿಳೆಯರು ಫ್ರೀಯಾಗಿ ನೂರ ಅರವತ್ತು ಕೋಟಿ ಆ ಕೋಟಿ ಟ್ರಿಪ್ಗಳು, ಸಾರಿ ಕೋಟಿ, ಆಯ್ತಪ್ಪ, ಸಬ್ಜೆಕ್ಟ್ ಸಬ್ಜೆಕ್ಟ್ ಕರೆಕ್ಷನ್, ಕೋಟಿ ಟ್ರಿಪ್ಗಳು.
ಸುಳ್ಳು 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 ಸುಳ್ಳು, ಬರೇ ಸುಳ್ಳು,
ಆಯ್ತು ಆಯ್ತ್ರಿ ರೇ, ನೂರ ಅರವತ್ತು ಕೋಟಿ ಟ್ರಿಪ್ಗಳು, ನೂರ ಅರವತ್ತು ಕೋಟಿ ಟ್ರಿಪ್ಗಳು, ನೂರ ಅರವತ್ತು ಕೋಟಿ ಟ್ರಿಪ್ಗಳು ಮಹಿಳೆಯರು ಫ್ರೀಯಾಗಿ ಸರ್ಕಾರಿ ಬಸ್ಗಳಲ್ಲಿ ಓಡಾಡಿದ್ದಾರೆ.
ಬರೇ ಸುಳ್ಳು.
ವೀರೇಂದ್ರ ಹೆಗ್ಗಡೆಯವರು ಯಾವ ಪಾರ್ಟಿಯವರು? ಎಂ ಪಿ ಮಾಡಿದವರು ಯಾರು? ಹಾ
ಅವರ ಒಂದು ಧರ್ಮದರ್ಶಿತ್ವ ಅವರ ಇದ್ರ ಮೇಲೆ ಮಾಡಿದ್ದು.
ಓಕೆ, ಅವ್ರ ಪಾರ್ಟಿ ಆಧಾರದ ಮೇಲೆ ಮಾಡಿಲ್ಲ, ಅವರು ಜನಸೇವೆಯನ್ನು ಮೆಚ್ಚಿ ಮಾಡಿದ್ದೀರಿ.
ಅವರು ಬಿಜೆಪಿ ಅಲ್ಲ, ಕಾಂಗ್ರೆಸ್ ಅಲ್ಲ, ಯಾವುದೂ ಅಲ್ಲ.
ಓಕೆ, ಅವರ ಧಾರ್ಮಿಕ ಧಾರ್ಮಿಕ ಪ್ರಚಾರವನ್ನು ಮೆಚ್ಚಿ ಮಾಡಿದ್ದೀರಿ, ಧಾರ್ಮಿಕ ಕೆಲಸಗಳಲ್ಲಿ ಅವರನ್ನು ತೊಡಗಿರ್ತಕ್ಕಂಥದ್ದನ್ನು ಮಾಡಿದ್ದೀರಿ.
ನೀವು ವೀರೇಂದ್ರ ಹೆಗ್ಗಡೆ ಅವ್ರನ್ನ ತರ್ಲಿಕ್ಕೆ ಹೋಗಬೇಡಿ.
ಅವರು ಪತ್ರ ಬರೆದಿದ್ರು. ನಾನು ಏನಂತ ಬರೆದಿದ್ರು ಗೊತ್ತಾ? ನೀವು ಆ ಶಕ್ತಿ ಯೋಜನೆಯನ್ನ ಜಾರಿ ಕೊಟ್ಟ ಮೇಲೆ, ಶಕ್ತಿ ಯೋಜನೆಯನ್ನ ಜಾರಿ ಕೊಟ್ಟ ಮೇಲೆ
ಸರ್, ಮಾನ್ಯ ಮುಖ್ಯಮಂತ್ರಿಗಳೇ,
ಕ್ರಿಕೆಟಿನಲ್ಲಿ ಇದು ಕೆಲಸ ಮಾಡಿದ ಮಾಡಿದ್ದಾರೆ, ಅವ್ರನ್ನ ರಾಜಕೀಯಕರಣ ಬಳಸ್ತಾರೆ.
ನಮ್ಮ ದೇವಸ್ಥಾನದ ಆದಾಯ ಹೆಚ್ಚಾಗಿದೆ, ಮಹಿಳೆಯರು ಜಾಸ್ತಿ ಜನ ಬರ್ತಾ ಇದ್ದಾರೆ. ಇದು ನಾನು ಬರೆದಿದ್ದ.
ನಿತ್ಯ ಮಾತಾಡ್ಬೇಕು ಅಧ್ಯಕ್ಷ, ಕುತ್ಕೊಂಡೆ ಹೆಂಗ್ ಮಾತಾಡಕ್ ಬರ್ತದೆ?
ಆ
ತಪ್ಪು ಅಂತ ಹೇಳಿ ಮುಖ್ಯಮಂತ್ರಿಗಳು.
ಏ ಕೇಳ್ರಿ ಸ್ವಲ್ಪ, ನೀವು ಎಲ್ಲ ಇವೆಲ್ಲ ಕೇಳಿಸ್ಕೊಳ್ದೇನೆ ಹಿಂಗಾಗಿರೋದು.
ಅಲ್ಲ, ಮುಖ್ಯಮಂತ್ರಿಗಳು.
ನೀವು ದಯಮಾಡಿ ಕೇಳಿ, ಕೇಳಿದ್ಮೇಲೆ ಆಮೇಲೆ ಸರಿ ಇಲ್ಲ ಅಂತಂದ್ರೆ ಆಮೇಲೆ ಹೇಳಿ. ನೀವು ಕೇಳಕ್ಕೂ ಮುಂಚಿತವಾಗಿ ಎದ್ಬಿಟ್ರೆ ಹಂಗಾಗೆ ಬಜೆಟ್ ಓದಕ್ಕೂ ಮುಂಚಿತವಾಗಿ ವಾಕೌಟ್ ಮಾಡ್ಬಿಟ್ರಿ. ಅದ್ರ ಏನ್ ಗೊತ್ತಾಯ್ತು ನಿಮಗೆ? ಬಜೆಟ್ ಪುಸ್ತಕದಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಏನಿಲ್ಲ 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 ಏನಿಲ್ಲ. ಇವು ಎಂತವನು ನಮ್ಮ ಸುನೀಲ್ ಸುನೀಲ್ ಏನಿಲ್ಲ ಏನಿಲ್ಲ ಹಾಡು ಏನಿಲ್ಲ ಏನಿಲ್ಲ.
ನಾವು ಗ್ಯಾರಂಟಿ, ಮಾನ್ಯ ಮುಖ್ಯಮಂತ್ರಿಗಳೇ, ಒಂದ್ ನಿಮಿಷ ಮುಖ್ಯಮಂತ್ರಿಗಳೇ, ನಾವು ಗ್ಯಾರಂಟಿಯನ್ನ ವಿರೋಧ ಮಾಡ್ಲಿಲ್ಲ.
ಅದಕ್ಕೆ ನಾನು ಹೇಳಿದೆ, ಇವ್ರ ತಲೆಯಲ್ಲಿ ಏನೂ ಇಲ್ಲ, ಇವ್ರ ತಲೆಯಲ್ಲಿ ಏನೂ ಇಲ್ಲ.
ನೀವು ಅಂಕಿಅಂಶಗಳನ್ನ ಹೇಳೋದನ್ನ ಸರಿ ಹೇಳಿ ಅಂತ ಹೇಳ್ತಾ ಇರೋದು. ಗ್ಯಾರಂಟಿ ಯೋಜನೆಯನ್ನು ಯಾವತ್ತೂ ವಿರೋಧ ಮಾಡ್ಲಿಲ್ಲ. ಗ್ಯಾರಂಟಿ ಯೋಜನೆ ಎಲ್ಲಿ ವಿರೋಧ ಮಾಡಿದೀವಿ? ನೀವು ಅದಕ್ಕೆ ಸರಿಯಾದ ತಯಾರಿ ಮಾಡಿ ಸರಿಯಾದ ಅಂಕಿಅಂಶ ಕೊಡಿ ಅಂತ ಹೇಳ್ತಾ ಇರೋದು.
ನೀವು ಮಾಡಿಲ್ಲ, ನೀವು ಮಾಡಿಲ್ಲ. ಇವತ್ತು ಹೇಳ್ತಾ ಇದ್ದೀರಿ ಗ್ಯಾರಂಟಿ ಯೋಜನೆಗಳು ವಿಫಲ ಆಗಿದ್ದಾವೆ, ಗ್ಯಾರಂಟಿ ಯೋಜನೆಗಳು ವಿಫಲ ಆಗಿ.
ನೀವು ಅದನ್ನ ಅಂಕಿ ನೂರ ಅರವತ್ತು ಕೋಟಿ ಜನರಿಗೆ ಅನುಕೂಲ ಆಗಿದೆ ಅಂತಂದ್ರೆ.
ಮಾನ್ಯ ಅಧ್ಯಕ್ಷರೇ, ಅದಕ್ಕೆ ನೋಡಿ, ಬಜೆಟ್ನಲ್ಲಿ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ, ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ, ಅಭಿವೃದ್ಧಿ ಕೆಲಸಗಳೆಲ್ಲ ನಿಂತೋಗ್ಬಿಟ್ಟಿದಾವೆ ಅಂತೆಲ್ಲ ಹೇಳಿದವ್ರು ನಾನಾ ನೀವಾ?